ಎಲ್ರಿಗೂ ನಮಸ್ಕಾರ. ಈ ದಿವಸ ಭಾರಿ ಸಂತಸದ ದಿನವಾಗಿದೆ. ಭಾರತೀಯ ಜನತಾ ಪಕ್ಷವು ನನ್ನ ಪ್ರಾಮಾಣಿಕತೆ, ನನ್ನ ಸೇವೆಯನ್ನು ಗುರುತಿಸಿ ಮೈಸೂರು ಜಿಲ್ಲಾ ಖಜಾಂಚಿಯಾಗಿ ನನ್ನನ್ನು ನೇಮಕರಣ ಮಾಡಿದೆ. ಈ ಈ ಸಂದರ್ಭದಲ್ಲಿ ಪಕ್ಷದ ಹಿ ಮುಖಂಡರು, ಪಕ್ಷದ ಹಿರಿಯರು, ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರು, ನನ್ನ ಅಧ್ಯಕ್ಷರು ಶ್ರೀ ನಾಗಣ್ಣನವರು ಹಾಗೂ ಎಲ್ಲ ಎಲ್ಲ ಸಹೋದ್ಯೋಗಿಗಳು, ನನ್ನ ಸ್ನೇಹಿತರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಸಂಸದರು, ಕ್ಷೇತ್ರದ ಶಾಸಕರು ಎಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನನ್ನು ಈ ಸ್ಥಾನಕ್ಕೆ ಗುರುತಿಸಿರುವುದು ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ದುಡಿ ಯಾವುದೇ ಮಟ್ಟದಲ್ಲಿ ದುಡಿದವ್ರಿಗೂ ಪಕ್ಷ ಸ್ಥಾನಮಾನ ಗುರುತು ಅದನ್ನು ಅವರನ್ನು ಗುರುತಿಸಿ ಒಂದು ಸ್ಥಾನಮಾನ ಕೊಡುತ್ತೆ ಅನ್ನೋದಕ್ಕೆ ನಾನೇ ನಿದರ್ಶನವಾಗಿರ್ತೇನೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಮತ್ತು ಎಲ್ಲ ಮುಖಂಡರಿಗೆ ಧನ್ಯವಾದ ತಿಳಿಸುತ್ತಾ, ನಾನು ಇನ್ನು ಮುಂದೆ ಮುಂದೆ ಇನ್ನೂ ಪಕ್ಷದ ಪಕ್ಷದ ಕಾರ್ಯ ಕಾರ್ಯಗಳನ್ನು ದಕ್ಷವಾಗಿ, ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.